ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಕರ್ನಾಟಕದ ರಾಜಕಾರಣ ಅಂತಂದ್ರೆ ಒಂದು ದೊಡ್ಡ ಹೈಡ್ರಾಮಾ. ಅದರಲ್ಲೂ ಈಗ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆಯಾಗ್ತಾ ಇರುವ ವಿಚಾರ ಅಂದರೆ ಅದು ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆ. ಒಂದು ಕಡೆ ಸಿಎಂ Siddaramaiah ನವರು ತಮ್ಮ ಕುರ್ಚಿಯನ್ನ ಭದ್ರಪಡಿಸಿಕೊಂಡು ಆಡಳಿತ ನಡೆಸ್ತಾ ಇದ್ರೆ, ಇನ್ನೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗಲೇಬೇಕು ಅಂತ ತೆರೆಮರೆಯಲ್ಲಿ ಭಾರೀ ಕಸರತ್ತು ನಡೆಸ್ತಿದ್ದಾರೆ. ದೆಹಲಿ ಮಟ್ಟದಲ್ಲಿ ಹೈಕಮಾಂಡ್ ನಾಯಕರ ಭೇಟಿ, ಸರಣಿ ಸಭೆಗಳು, ಶಾಸಕರ ಪ್ರವಾಸಗಳು, ಹೀಗೆ ದಿನಕ್ಕೊಂದು ರೋಚಕ ಬೆಳವಣಿಗೆಗಳು ನಡೀತಾನೆ ಇವೆ. ಆದರೆ ಈ ಎಲ್ಲ ರಾಜಕೀಯ ಲೆಕ್ಕಾಚಾರದ ನಡುವೆ ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತಹ ಮತ್ತು ರಾಜಕೀಯ ನಾಯಕರೇ ಅಚ್ಚರಿ ಪಡುವಂತಹ ಒಂದು ಬೃಹತ್ ಭವಿಷ್ಯ ಹೊರಬಿದ್ದಿದೆ. ನುಡಿದಂತೆ ನಡೆಯುವ, ಹೇಳಿದಂತೆ ಆಗೋ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರು ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಸ್ಫೋಟಕ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದಿದೆ, ಯುಗಾದಿ ಬಳಿಕ ಅವರಾಗಿಯೇ ಬಿಟ್ರೆ ಮಾತ್ರ ಆಗತ್ತೆ ಅಂತ ಕೋಡಿ ಶ್ರೀಗಳು ಹೇಳಿರುವ ಆ ಮಾತಿನ ಅಸಲಿ ರಹಸ್ಯವೇನು? Siddaramaiah ನವರು ಸಿಎಂ ಸ್ಥಾನ ಬಿಟ್ಟುಕೊಡ್ತಾರಾ? ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರಾ? ಕರ್ನಾಟಕದ ಮಳೆ ಬೆಳೆ ಹೇಗಿರಲಿದೆ ಮತ್ತು ಜಗತ್ತನ್ನ ಕಾಡಲಿರುವ ಆ ಭಯಾನಕ ಯುದ್ಧದ ಮುನ್ಸೂಚನೆ ಏನು? ಈ ಎಲ್ಲ ರೋಚಕ ರಹಸ್ಯಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತ ಮುಂಚೆ Siddaramaiah ನವರು ತಮ್ಮ ಅಧಿಕಾರವನ್ನ ರಾಜೀನಾಮೆ ಕೊಡಬೇಕಾ? ಸಿಎಂ ಆಗಿ ಡಿಕೆ ಶಿವಕುಮಾರ್ ಅವರು ಅಧಿಕಾರ ಸ್ವೀಕಾರ ಮಾಡಬೇಕಾ? ಈ ಇಬ್ಬರಲ್ಲಿ ಯಾರು ಬೆಸ್ಟ್? ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಮೊದಲಿಗೆ ನಾವು ಕೋಡಿಮಠದ ಸ್ವಾಮೀಜಿಗಳ ಭವಿಷ್ಯದ ಶಕ್ತಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಬೇಕು. ಕೋಡಿ ಶ್ರೀಗಳು ಹೇಳಿದ್ದು ಯಾವತ್ತೂ ಸುಳ್ಳಾಗಿರುವುದಿಲ್ಲ ಅನ್ನೋದು ರಾಜ್ಯದ ಜನತೆಗೆ ಚೆನ್ನಾಗಿ ಗೊತ್ತು. ಈ ಹಿಂದೆ ಅವರು ಮಳೆ ಬಗ್ಗೆ, ರಾಜಕೀಯ ಬದಲಾವಣೆಗಳ ಬಗ್ಗೆ, ಕೊರೋನಾ ಮಹಾಮಾರಿಯಂತಹ ರೋಗಗಳ ಬಗ್ಗೆ ಮತ್ತು ಜಗತ್ತಿನ ಯುದ್ಧ ಭೀತಿಯ ಬಗ್ಗೆ ನುಡಿದಿದ್ದ ಭವಿಷ್ಯವಾಣಿಗಳು ಅಕ್ಷರಶಃ ನಿಜವಾಗಿವೆ. ಉತ್ತರದಲ್ಲಿ ರಕ್ತ ಹರಿಯಲಿದೆ, ಯುದ್ಧದ ಕಾರ್ಮೋಡ ಇದೆ ಅಂತ ಅವರು ಹೇಳಿದಂತೆ ಪಹಲ್ಗಾಮ್ ದಾಳಿ, ಆಪರೇಷನ್ ಸಿಂಧೂರದಂತಹ ಘಟನೆಗಳು ನಡೆದಿದ್ವು. ರಷ್ಯಾ ಉಕ್ರೇನ್ ಯುದ್ಧದ ಮುನ್ಸೂಚನೆಯನ್ನ ಅವರು ಮೊದಲೇ ಕೊಟ್ಟಿದ್ರು. ಹೀಗಾಗಿ ಕೋಡಿ ಶ್ರೀಗಳು ಏನೇ ಹೇಳಿದ್ರೂ ಅದರ ಹಿಂದೆ ಒಂದು ಬಲವಾದ ನೈಸರ್ಗಿಕ ಮತ್ತು ದೈವಿಕ ಲೆಕ್ಕಾಚಾರ ಇರತ್ತೆ. ಈಗ ಪ್ರಸ್ತುತ ವಿಚಾರಕ್ಕೆ ಬರೋದಾದ್ರೆ, ಕಾಶಿ ಮತ್ತು ಪ್ರಯಾಗ್ರಾಜ್ ಯಾತ್ರೆಯನ್ನ ಮುಗಿಸಿಕೊಂಡು ಬುಧವಾರ ರಾತ್ರಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ಡಾಕ್ಟರ್ ಶಿವಾನಂದ ಶಿವಯೋಗಿ ಸ್ವಾಮೀಜಿಗಳು ಮಾಧ್ಯಮದವರ ಜೊತೆಗೆ ಮಾತನಾಡಿದರು. ಸಹಜವಾಗಿ ಪತ್ರಕರ್ತರು ರಾಜ್ಯದ ಪ್ರಸ್ತುತ ರಾಜಕೀಯ ಪರಿಸ್ಥಿತಿ, ಅದರಲ್ಲೂ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಆಗ ಸ್ವಾಮೀಜಿಗಳು ಕೊಟ್ಟ ಉತ್ತರ ಇಡೀ ರಾಜ್ಯದ ರಾಜಕೀಯ ವಲಯದಲ್ಲಿ ಸಂಚಲನ ಮೂಡಿಸಿದೆ. ಸ್ವಾಮೀಜಿಗಳು ಬಹಳ ಸ್ಪಷ್ಟವಾಗಿ ನುಡಿದಿದ್ದಾರೆ. ನಾವು ಹಿಂದೆಯೇ ಹೇಳಿದ್ವಿ, ಕರ್ನಾಟಕ ರಾಜಕೀಯದಲ್ಲಿ ಸಂಕ್ರಾಂತಿ ಮುಗಿಯುವವರೆಗೂ, ಬಜೆಟ್ ಮುಗಿಯುವವರೆಗೂ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತ. ಅದರಂತೆ ಈಗ ಸಂಕ್ರಾಂತಿ ಆಯಿತು, ಬಜೆಟ್ ಆಯಿತು, ಮುಂದೆಯೂ ಯಾವುದೇ ಸಮಸ್ಯೆ ಇರಲ್ಲ. ಇನ್ನು ಯುಗಾದಿ ಹಬ್ಬವೂ ಬರಲಿದೆ. ಯುಗಾದಿ ನಂತರ ಸಿಎಂ Siddaramaiah ನವರು ಅವರಾಗೇ ಸ್ವತಃ ಅಧಿಕಾರ ಬಿಟ್ಟರೆ ಮಾತ್ರ ಬದಲಾವಣೆ ಆಗತ್ತಷ್ಟೇ, ಇಲ್ಲ ಅಂದ್ರೆ ಆಗೋದಿಲ್ಲ. ಈ ಮಾತನ್ನ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ವೀಕ್ಷಕರೇ, ದಯವಿಟ್ಟು ಈ ಮಾತನ್ನ ಸರಿಯಾಗಿ ಗಮನಿಸಿ. ಅವರಾಗಿಯೇ ಬಿಟ್ಟರೆ ಮಾತ್ರ ಆಗುವುದಷ್ಟೇ. ಈ ಒಂದು ವಾಕ್ಯದಲ್ಲಿ ಕರ್ನಾಟಕ ರಾಜಕೀಯದ ಇಡೀ ಭವಿಷ್ಯ ಅಡಗಿದೆ. ಇದರರ್ಥ ಏನು ಗೊತ್ತಾ? ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಐದು ವರ್ಷಗಳ ಅವಧಿಯಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅಧಿಕಾರ ಹಂಚಿಕೆ ಆಗಿದೆ ಎಂಬ ಮಾತುಗಳು ಬಲವಾಗಿ ಕೇಳಿಬಂದಿದ್ವು. ಅಂದ್ರೆ ಮೊದಲು ಎರಡೂವರೆ ವರ್ಷ Siddaramaiah ನವರು, ಮುಂದಿನ ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಿ ಆಡಳಿತ ನಡೆಸ್ತಾರೆ ಅನ್ನೋದು ಲೆಕ್ಕಾಚಾರವಾಗಿತ್ತಂತೆ. ಡಿ ಕೆ she ಬಣ ಕೂಡ ಇದೇ ನಿರೀಕ್ಷೆಯಲ್ಲಿತ್ತು. ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರ ಮುಂದೆ ಇದೇ ಪಟ್ಟು ಹಿಡಿದು ಕೂತಿದ್ದಾರೆ. ಆದರೆ ಕೋಡಿಶ್ರೀಗಳ ಭವಿಷ್ಯವಾಣಿಯನ್ನ ವಿಶ್ಲೇಷಣೆ ಮಾಡಿದ್ರೆ ಇಲ್ಲಿ ಹೈಕಮಾಂಡ್ ಆದೇಶವಾಗಲಿ, ಶಾಸಕರ ಒತ್ತಡವಾಗಲಿ ಅಥವಾ ಬೇರೆ ಯಾವುದೇ ರಾಜಕೀಯ ತಂತ್ರಗಾರಿಕೆಯಾಗಲಿ ಕೆಲಸ ಮಾಡೋದಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. Siddaramaiah ನವರ ಕುರ್ಚಿಯನ್ನ ಯಾರೂ ಬಲವಂತವಾಗಿ ಕಸಿಯೋದಕ್ಕೆ ಸಾಧ್ಯವಿಲ್ಲ. ಹೈಕಮಾಂಡ್ ಬಂದು ನೀವು ಇಳಿರಿ ಅಂತ ಹೇಳಿದ್ರೂ Siddaramaiah ನವರು ಮನಸಾರೆ ಒಪ್ಪಿ ರಾಜೀನಾಮೆ ನೀಡೋವರೆಗೂ ಆ ಕುರ್ಚಿ ಖಾಲಿಯಾಗೋದಿಲ್ಲ. Siddaramaiah ನವರೇ ಸ್ವತಃ ಸಾಕು, ನಾನು ಅಧಿಕಾರ ಬಿಟ್ಟುಕೊಡ್ತೇನೆ ಅಂತ ನಿರ್ಧರಿಸಿದ್ರೆ ಮಾತ್ರ ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶ ಸಿಗತ್ತೆ. ಇಲ್ಲವಾದರೆ Siddaramaiah ನವರೇ ಮುಂದಿನ ಅವಧಿಗೂ ಅಂದರೆ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದು ಖಚಿತ ಎಂಬ ಬಲವಾದ ಸಂದೇಶವನ್ನ ಈ ಭವಿಷ್ಯವಾಣಿ ನೀಡುತ್ತಾ ಇದೆ. ಇದೇ ಸಮಯದಲ್ಲಿ ಕಾಂಗ್ರೆಸ್ ಶಾಸಕರು ತಂಡೋಪತಂಡವಾಗಿ ದೆಹಲಿಗೆ ಪ್ರವಾಸ ಮಾಡ್ತಾ ಇರುವ ಬಗ್ಗೆಯೂ ಸ್ವಾಮೀಜಿಗಳಿಗೆ ಪ್ರಶ್ನೆ ಕೇಳಲಾಯಿತು. ಅದಕ್ಕೆ ಅವರು ನಗ್ತಾ, ಶಾಸಕರ ಪ್ರವಾಸದಿಂದ ಸರ್ಕಾರಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಡಿ ಕೆ ಶಿವಕುಮಾರ್ ಆಗಲಿ, ಜಿ ಪರಮೇಶ್ವರ್ ಆಗಲಿ ಎಲ್ಲರೂ ನಮಗೆ ಬೇಕಾದವರೇ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿದ್ದಾರೆ. ಇದರ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಎಷ್ಟೇ ಆಂತರಿಕ ಭಿನ್ನಮತ, ಬಣ ರಾಜಕೀಯ ಇದ್ರೂ ಸರ್ಕಾರ ಪತನಗೊಳ್ಳುವ ಅಥವಾ ಅಸ್ಥಿರಗೊಳ್ಳುವ ಯಾವುದೇ ಲಕ್ಷಣಗಳು ಇಲ್ಲ ಎಂಬಂತೆ ಕೋಡಿಶ್ರೀಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಜಕೀಯ ಹೊರತಾಗಿ ಸ್ವಾಮೀಜಿಗಳು ರಾಜ್ಯದ ಜನತೆಗೆ, ಅದರಲ್ಲೂ ವಿಶೇಷವಾಗಿ ರೈತರಿಗೆ ಒಂದು ಅತ್ಯಂತ ಸಿಹಿ ಸುದ್ದಿಯನ್ನ ನೀಡಿದ್ದಾರೆ. ಕಳೆದ ವರ್ಷ ಮಳೆ ಬಾರದೆ ಬರಗಾಲದಿಂದ ಕಂಗೆಟ್ಟಿದ್ದ ಅನ್ನದಾತರಿಗೆ ಈ ವರ್ಷ ಪ್ರಕೃತಿ ಮಾತೆ ಒಲಿಯಲಿದ್ದಾಳೆ. ಕಾಶಿಯಲ್ಲಿ ಶಿವರಾತ್ರಿ ಪೂಜೆ ಮುಗಿಸಿ ಪ್ರಯಾಗ್ರಾಜ್ವರೆಗೂ ಭೇಟಿ ನೀಡಿ ಕರ್ನಾಟಕಕ್ಕೆ ಉತ್ತಮ ಮಳೆ ಬೆಳೆಯಾಗಲಿ ಅಂತ ಪ್ರಾರ್ಥನೆ ಮಾಡಿದ್ದೇನೆ. ಈ ಬಾರಿ ಕರ್ನಾಟಕಕ್ಕೆ ಉತ್ತಮ ಮಳೆಯಾಗಲಿದೆ, ಬೆಳೆಯೂ ಸಮೃದ್ಧವಾಗಿ ಬರಲಿದೆ, ರೈತರಿಗೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಅಭಯ ನೀಡಿದ್ದಾರೆ. ಇದು ನಿಜಕ್ಕೂ ರಾಜ್ಯದ ಜನತೆಗೆ ದೊಡ್ಡ ರಿಲೀಫ್ ನೀಡುವ ಸುದ್ದಿಯಾಗಿದೆ. ಆದರೆ ಇದೆಲ್ಲದರ ನಡುವೆ ಜಗತ್ತಿನ ಭವಿಷ್ಯವಾಣಿಯ ಬಗ್ಗೆ ಕೋಡಿಶ್ರೀಗಳು ನುಡಿದಿರುವ ಒಂದು ಮಾತು ಎಲ್ಲರಲ್ಲೂ ಆತಂಕ ಮೂಡಿಸಿದೆ. ರಾಜ್ಯಕ್ಕೆ ಮಳೆ ಬೆಳೆ ಚೆನ್ನಾಗಿದ್ರೂ ಜಗತ್ತಿನಾದ್ಯಂತ ಭೀಕರ ಸಮಸ್ಯೆಗಳು ಎದುರಾಗಲಿವೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಜಗತ್ತಿನಾದ್ಯಂತ ಕಳೆದ ವರ್ಷಕ್ಕಿಂತ ಹೆಚ್ಚಿನ ಸಮಸ್ಯೆಗಳು ಆಗಲಿವೆ, ನೀರಿನ ಹಾಹಾಕಾರ ಸೃಷ್ಟಿಯಾಗಲಿದೆ ಮತ್ತು ಯುದ್ಧವೂ ಆಗಲಿದೆ ಅಂತ ಭಯಾನಕ ಮುನ್ಸೂಚನೆಯನ್ನ ನೀಡಿದ್ದಾರೆ. ಈಗಾಗಲೇ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ ನಿಲ್ಲುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್, ಹಮಾಸ್, ಇರಾನ್ ನಡುವಿನ ಬಿಕ್ಕಟ್ಟು ದಿನದಿಂದ ದಿನಕ್ಕೆ ಉಲ್ಬಣವಾಗ್ತಾ ಇದೆ, ಕ್ಲಿಷ್ಟಕರವಾಗ್ತಾ ಇದೆ. ತೈವಾನ್ ವಿಚಾರದಲ್ಲಿ ಅಮೆರಿಕ ಮತ್ತು ಚೀನಾ ನಡುವೆ ಶೀತಲ ಸಮರ ನಡೀತಾಗಿದೆ. ಇಂಥ ಸಂದರ್ಭದಲ್ಲಿ ಕೋಡಿಶ್ರೀಗಳು ಈ ವರ್ಷ ಯುದ್ಧವೂ ಆಗಲಿದೆ ಅಂತ ಹೇಳಿರುವುದು ಮೂರನೇ ಮಹಾಯುದ್ಧದ ಕಾರಮೋಡಗಳು ಜಗತ್ತನ್ನ ಆವರಿಸ್ತಾ ಇರುವ ಮುನ್ಸೂಚನೆ ಇರಬಹುದಾ ಅನ್ನುವಂತಹ ಪ್ರಶ್ನೆ ಕಾಡ್ತಾಗಿದೆ. ಪ್ರಕೃತಿ ವಿಕೋಪಗಳು ಮತ್ತು ನೀರಿನ ಕೊರತೆ ಜಗತ್ತಿನ ದೊಡ್ಡಣ್ಣನಂತಹ ದೇಶಗಳನ್ನು ಕಂಗೆಡಿಸುವಂತೆ ಮಾಡಿವೆ, ಕೆಂಡಾಮಂಡಲವಾಗುವಂತೆ ಮಾಡಲಿವೆ ಅನ್ನೋದು ಭವಿಷ್ಯದ ಸಾರಾಂಶವಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ಕೋಡಿಮಠದ ಸ್ವಾಮೀಜಿಗಳ ಈ ಭವಿಷ್ಯ ಕರ್ನಾಟಕ ರಾಜಕೀಯದಲ್ಲಿ ಹೊಸ ಸಂಚಲನವನ್ನ ಮೂಡಿಸಿದೆ. ಯುಗಾದಿ ಹಬ್ಬದ ನಂತರ ರಾಜ್ಯ ರಾಜಕಾರಣದಲ್ಲಿ ಏನಾದರೂ ಮಹತ್ವದ ಬೆಳವಣಿಗೆಗಳು ನಡೀತಾವಾ? ಸಿದ್ದರಾಮಯ್ಯನವರು ತಮ್ಮ ಮಾತೃ ಹೃದಯದಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರವನ್ನ ಬಿಟ್ಟುಕೊಡ್ತಾರಾ ಅಥವಾ ತಮ್ಮ ಸ್ಥಾನದಲ್ಲಿ ಮುಂದುವರಿತಾರಾ ಅನ್ನೋದನ್ನ ಕಾಲವೇ ನಿರ್ಣಯಿಸಬೇಕು. ನಿಮಗೇನನ್ಸುತ್ತೆ ವೀಕ್ಷಕರೇ? ಸಿದ್ದರಾಮಯ್ಯನವರು ಸಿಎಂ ಸ್ಥಾನ ಬಿಟ್ಟುಕೊಡಬೇಕಾ ಅಥವಾ ಐದು ವರ್ಷ ಅವರೇ ಪೂರ್ಣಾವಧಿ ಸಿಎಂ ಆಗಬೇಕಾ? ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.